Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಜಾಗೃತಿಯಿಂದ ವಿದ್ಯುತ್ ಅನಾಹುತಗಳಿಂದ ಪಾರಾಗಬಹುದು. ಅಜಾಗೃತಿ, ಅಜಾಗರೂಕತೆ ಪ್ರಾಣಾಪಾಯಕ್ಕೆ ಕಾರಣ. kptcl ಅಧಿಕಾರಿ ಸುನಿಲ್ ಕುಮಾರ್ ಸೊನ್ನೇಗೌಡ ಕಿವಿಮಾತು. ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ 2024 ಜೂನ್ 26ರಿಂದ ಜುಲೈ 2ರವರೆಗೆ ಕೋಲಾರ ತಾಲೂಕಿನ ಸುಗುಟೂರು, ಮಾದಮಂಗಲ, ವೇಮಗಲ್ ಮುಂತಾದ ಕಡೆ ಶಾಲಾ ಕಾಲೇಜುಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು kptcl ಮತ್ತು ಬೆಸ್ಕಾಂ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾಗಿತ್ತು. ವೇಮಗಲ್ ಸರ್ಕಾರಿ ಜೂನಿಯರ್ ಕಾಲೇಜು ವಿದ್ಯಾರ್ಥಿಗಳಿಗೆ ವಿದ್ಯುತ್ನಿಂದ ಆಗುವ ಅನಾಹುತಗಳ ಬಗ್ಗೆ ಹೇಗೆ ಜಾಗೃತಿಯಾಗಿದ್ದು ಅನಾಹುತಗಳನ್ನು ತಪ್ಪಿಸಿಕೊಳ್ಳಬೇಕು, ಈ ಬಗ್ಗೆ ತಮ್ಮ ಸ್ನೇಹಿತರು ಮತ್ತು ಸಾರ್ವಜನಿಕರಿಗೆ ವಿವರಿಸಬೇಕೆಂಬ ವಿಚಾರವನ್ನು ಉದಾಹರಣೆಗಳ ಸಮೇತ ಅರ್ಥ ಆಗುವ ರೀತಿಯಲ್ಲಿ ಅಧಿಕಾರಿಗಳಾದ ಪ್ರವೀಣ್, ಸುನಿಲ್ ಕುಮಾರ್ ಸೊನ್ನೇಗೌಡ ಮುಂತಾದವರು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ kptcl ಅಧಿಕಾರಿಗಳಾದ ನವೀದ್ ಹುಸೇನ್, ಪ್ರವೀಣ್, ನವೀನ್ ರೆಡ್ಡಿ, ಸುನಿಲ್ ಕುಮಾರ್, ಬಾಲಸುಬ್ರಹ್ಮಣ್ಯಂ, ಸುಪ್ರಿಯಾ, ಗಿರಿಜಾ, ನಾರಾಯಣ್, ಸೊನ್ನೇಗೌಡ, ಪ್ರವೀಣ್ ಕುಮಾರ್, ನಂದಕುಮಾರ್, ಮಹೇಂದ್ರ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು. Kittandur Venkataram, Punch TV, Kolar.
ಅದು ಇದು ತಗೊಂಡು ಹೋಗುವಾಗ ಅವಕ್ಕೆಲ್ಲ ಟಚ್ ಆಗೋ ರೀತಿಯಲ್ಲಿ ನಾವು ಹೋಗ್ಬಾರ್ದು, ಸ್ವಲ್ಪ ಹುಷಾರಾಗಿ.
ಎಲೆಕ್ಟ್ರಿಸಿಟಿ ಎಲ್ಲೆಲ್ಲಿ ಉಪಯೋಗಿಸ್ತೀವೋ, ಮನೆ ಇರ್ಬೋದು, ತೋಟದ ಮನೆ ಇರ್ಬೋದು, ಎಲ್ಲ ಕಡೆ ಅರ್ಥಿಂಗ್ ಆಗಿರ್ಬೇಕು. ಭೂ ಸಂಪರ್ಕ ಅಂತೀವಿ, ವಿದ್ಯುತ್ ಭೂ ಸಂಪರ್ಕ, ಎಲೆಕ್ಟ್ರಿಕಲ್ ಅರ್ಥಿಂಗ್ ಅದು ಮಾಡಬೇಕು. ಅದು ಮಾಡಿದ್ರೆ ಫಾಲ್ಟ್ ಕರೆಂಟ್ ಅನ್ನೋದು ನಲಿಫೈ ಮಾಡುತ್ತೆ. ಏನೋ ಫಾಲ್ಟ್ ಕರೆಂಟ್ ಆಗುತ್ತೆ ಮನೆಯಲ್ಲಿ, ನಾವು ವಿದ್ಯುತ್ ವೈರಿಂಗ್ ಅಲ್ಲಿ ಆ ಅರ್ಥಿಂಗ್ ಇದ್ರೆ ಎಲೆಕ್ಟ್ರಿಕ್ ಇದು ಝೀರೋ ಆಗುತ್ತೆ, ಕರೆಂಟ್ ಝೀರೋ ಮಾಡುತ್ತೆ. ಅವಾಗ ವಿದ್ಯುತ್ ನಮ್ಮ ಬಾಡಿಲಿ ಹರಿಯೋದಿಲ್ಲ ಅನ್ನೋದು ಮೊದಲನೇ ಉದ್ದೇಶ. ಎರಡನೇದು, ನಾವು ಮನೆಯಲ್ಲಿ ಉಪಯೋಗಿಸುವಂತ ಎಲ್ಲಾ ಎಕ್ವಿಪ್ಮೆಂಟ್ಸ್ ನಾವೇನ್ ಮಾಡ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ, ಫ್ಯಾನ್ ಎಷ್ಟಣ ಅಂತೀವಿ, 1000 ರೂಪಾಯಿ ಅಂತಾರೆ, ಇನ್ನೂ ಕಡಿಮೆ ಯಾವ್ದಿದೆ ಅಂತೀವಿ, 500 ಅಂತಾರೆ, ಹಿಂಗ ತಕೋದುಂದ ಅಂತೀವಿ, ಇಲ್ಲ ಅಂತಾರೆ, 500 ರೂಪಾಯಿ ತಗೊಂಡ್ಬರ್ತೀವಿ. ಅದು ಮಾಡಬಾರ್ದು ನಾವು. ಸರ್ ಫ್ಯಾನ್ ಇದೆಯಾ, ಏನೊಂದು ಎಕ್ವಿಪ್ಮೆಂಟ್ ಟಿವಿ ಇದೆಯಾ, ಇದು ISI mark ಇದೆಯಾ ಅಂತ ಕೇಳಬೇಕು. ಏನ್ ಹೇಳು, ಮಾರ್ಕ್ ಇದೆಯಾ, 5 ಸ್ಟಾರ್ ಎಲೆಕ್ಟ್ರಿಸಿಟಿ ರೇಟಿಂಗ್ ಇದೆಯಾ ಅಥವಾ 4 ಸ್ಟಾರ್ ಇದೆಯಾ? ಕನಿಷ್ಠ ನಾವು ಫ್ಯಾನ್ ಮೇಲೆ ನಾವೇನೇ ಎಲೆಕ್ಟ್ರಿಕಲ್ ವಸ್ತು ತಗೊಂಡ್ರೆ ಅದಕ್ಕೊಂದು ಸ್ಟಾರ್ ರೇಟಿಂಗ್ ಇರುತ್ತೆ, ಆಯ್ತಾ? ಅದು 5 ಇದ್ರೆ ವೆರಿ ಗುಡ್, ಕನಿಷ್ಠ 4 ಅಂತೂ ಇರಲೇಬೇಕು. ಅದಿದ್ರೆ ನಿಮ್ಗೆ ಕರೆಂಟ್ ಬಿಲ್ಲು ಕಡಿಮೆ ಬರುತ್ತೆ, ಕರೆಂಟ್ ಬಿಲ್ ಕರೆಂಟ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ. ಅದು ಉಪಯೋಗಿಸೋದ್ರಿಂದ ನಮಗೆ ಸ್ಟ್ಯಾಂಡರ್ಡ್ ಆಫ್ the quality ಸಿಗುತ್ತೆ, ವಿದ್ಯುತ್ ಉಳಿತಾಯನೂ ಆಗುತ್ತೆ, ಆಯ್ತಾ? ಇದು ಎರಡನೇ ಪಾಯಿಂಟ್. ಮೂರನೇದು, ನಮ್ಮ ಮನೆಗಳಲ್ಲಿ ಮನೆ ಇದೆ, ವೈರಿಂಗ್ ಮಾಡಿ ಸರ್, ಅರ್ಥಿಂಗ್ ಮಾಡಿದ್ದೀವಿ, ಇವಾಗ ಏನು ಆಗಲ್ವಾ? ಆಗತ್ತೆ.
ವಿದ್ಯುತ್ ಸರ್ಕ್ಯೂಟ್ ಬ್ರೇಕರ್ ಇರಬೇಕು, MCB ಇಲ್ಲ ELCB, earth leakage circuit breaker ಅಂತೀವಿ, ಇಲ್ಲ MCB ಅಂತೀವಿ ಮನೆಯಲ್ಲಿ. ಇವು ಇರಬೇಕು. ಇವು ಯಾಕೆ ಇರ್ಬೇಕಪ್ಪ ಅಂದ್ರೆ, ನಮ್ಮ ಮನೆಗಳಲ್ಲಿ ನಾವು ಉಪಯೋಗಿಸುವಂತ ವಸ್ತುಗಳಲ್ಲಿ, ನಮ್ಮ ಮನೆ ಗೃಹ ಬಳಕೆಯ ವೈರಿಂಗ್ಸ್ ಅಲ್ಲಿ ಏನಾದರೂ ಸಮಸ್ಯೆ ಉಂಟಾದಾಗ, ಫಾಲ್ಟ್ ಅದು ಕ್ರಿಯೇಟ್ ಆದಾಗ, ಅದು ಇಮಿಡಿಯೇಟ್ ಆಗಿ ಸರ್ಕ್ಯೂಟ್ ಬ್ರೇಕರ್ ಕಟ್ ಆಫ್ ಮಾಡುತ್ತೆ. ಈ ಎಲೆಕ್ಟ್ರಿಸಿಟಿ ಶಾಕ್ ಆದಾಗ ನಾವು ಮಾಡಬೇಕಂದ್ರೆ ಏಕೈಕ ಮೊದಲನೇ ಕೆಲಸ ಸಪರೇಟ್ ಮಾಡಬೇಕು. ಈ ಆಪರೇಟರ್ಸ್ನ ಸಪರೇಟ್ ಆಪರೇಟರ್ಸ್ ಅಂದ್ರೆ ವಸ್ತುಗಳು, ಈ ವಸ್ತುಗಳನ್ನ ಸಪರೇಟ್ ವಿದ್ಯುತ್ ಬರ್ತಿರೋದು ಕಟ್ ಆಫ್ ಮಾಡಬೇಕು. ಕಟ್ ಆಫ್ ಮಾಡಿದಾಗ ನಮ್ಮ 90% ಸಮಸ್ಯೆ ಪರಿಹಾರ ಆದಂಗೆ. ನಮ್ಮ ಮನೆ ಮೀಟರ್ ಇಂದ ಕಂಬದ ಕಡೆಗೆ ಏನೋ ಸಮಸ್ಯೆ ಇರುತ್ತೆ, ಕಂಬದ ಕಡೆಗೋ ಕಂಬದಿಂದ ಲೈನ್ ಹೋಗೋದಕ್ಕೆ ಏನೋ ಸಮಸ್ಯೆ ಇರುತ್ತೆ. ಆವಾಗ ಏನ್ ಮಾಡ್ಬೇಕು ಸರ್? ಒಂದು ಒಣ ಕೋಲೆ ತಗೊಂಡ್ಬರ್ಬೇಕು, ತಗಲಾಕ್ಬೇಕು. ಹಂಗೇನಾ? ಅಲ್ಲ, ಹಂಗ್ ಮಾಡಬಾರ್ದು. ಅದು ಬೆಸ್ಕಾಂ ಸಹಾಯವಾಣಿ 1912 ಇದೆ, ಅವ್ರು ತಿಳಿಸ್ಬೇಕು. ಯಾವುದೇ ಲೈನ್ ಕೆಳಗಡೆ, ವಿದ್ಯುತ್ ಮಾರ್ಗದ ಕೆಳಗಡೆ ಮನೆಯನ್ನ ಕಟ್ಟಬಾರ್ದು. ಇದು ಕೇಂದ್ರೀಯ ವಿದ್ಯುತ್ ಶಕ್ತಿ ಪ್ರಾಧಿಕಾರ.
ಹೋದಂಗೆಲ್ಲ 10 ಆಂಪ್ಸ್ ಮೇಲೆ ಹೋದಂಗೆಲ್ಲ ನಿಮಗೆ ಸಿವಿಯರ್ಸ್ ಆಗುತ್ತೆ, ಗಾಯ ಆಗುತ್ತೆ, ಕೆಳಗಡೆ ಬೀಳ್ತೀರಿ, ಪ್ರಜ್ಞೆ ತಪ್ಪುತ್ತೆ, ಮುಂತಾದಾಗುತ್ತೆ. 11,000 ವೋಲ್ಟ್ ಹೊಡ್ತು ಅಂದ್ರೆ ಎಲ್ಲ ಸುಟ್ಟು ಕಾಗೆ ಹೋಗ್ತೀವಿ. ನೋಡಿದಿರಲ್ಲ ಕಾಗೆಗಳು ಹೆಂಗಾಗುತ್ತೆ ಅಂತ. ಆ ತರ ಈ ಕರೆಂಟ್ ಅನ್ನು ಯಾರು ನೋಡಿಲ್ಲ, ಸೊ ಅದ್ರ ಜೊತೆ ಆಟ ಆಡಕ್ ಹೋಗ್ಬಿಡ್ರಿ. ಆಮೇಲೆ ಕರೆಂಟು ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ ನೀವು ನೋಡಿರ್ಬೇಕು. ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ. ಪಾಸಿಟಿವ್ ಇಂದ ಬಂದು ಅದನ್ನ ಟ್ರಾನ್ಸ್ಫಾರ್ಮರ್ ಮತ್ತೆ ಅರ್ಥಿಂಗ್ ಮಾಡಿರ್ತಾರೆ. ಸೊ ಅದು ಬಂದಿದ್ದು ಮತ್ತೆ ಭೂಮಿಗೆ ಹೋಗ್ಬೇಕು. ಭೂಮಿಗೆ ಹೋಗುವಾಗ ಸೆಂಟ್ರಲ್ ಏನು ಸಿಗ್ತದೋ ಅದ್ರ ಮುಖಾಂತರ ಹರಿಯುತ್ತೆ. ಸೊ ನಾವೇನಾದ್ರೂ ಅದು ಸೆಂಟ್ರಲ್ ಸಿಕ್ಕಾಕೊಂಡ್ರೆ ನಮ್ಮ ಮುಖಾಂತರ ಹೊಟ್ಟೋಗುತ್ತೆ. ಸೊ ಅದು ಹೋದಾಗ ನಮ್ಗೆ ಶಾಕ್ ಹೊಡೆಯುತ್ತೆ. ಶಾಕ್ ಹೊಡೆದಿದೆ ನನಗೆ, ಏನ್ ಮಾಡ್ಬೇಕು ಯಾರನ್ನ ಹೇಳಿ? ವೈರ್ ಅಲ್ಲಿ ಕಟ್ಟಾಗಿದೆ, ಅಲ್ಲಿ ಟಚ್ ಆಗ್ತಾ ಇದೆ, ಇಲ್ಲಿ ನನ್ ಶಾಕ್ ಇಟ್ಕೊಂಡ್ಬಿಟ್ಟಿದೆ, ಏನ್ ಮಾಡ್ಬೇಕೀಗ? ಮೊದಲು ಕರೆಂಟ್ ಆಫ್ ಮಾಡ್ಬೇಕು. ಅದು ಎಲ್ಲಿಂದ ಬರ್ತಾ ಇದೆ ಕರೆಂಟ್ ಮೊದಲು ಆಫ್ ಮಾಡ್ಬೇಕು. ಆಮೇಲೆ ನನಗೆ ಯಾರು ಟಚ್ ಮಾಡಬಾರ್ದು. ಟಚ್ ಮಾಡಿದ್ರೆ ಮತ್ತೆ ನಿಮಗೆ ಕರೆಂಟ್ ಬರುತ್ತೆ. ಪ್ಲಾಸ್ಟಿಕ್ ಅಥವಾ ಒಣಗಿದ ಕೋಲಿಂದ ನನ್ನ ದೂರ ತಳ್ಳಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನೀವು ಸಹ ಶಾಕ್ ಹೊಡಿಸ್ಕೊಳ್ತೀರಿ. ಒಬ್ಬರಿಗಿಂತ ಒಬ್ರು ಅದು ಪಾಸಿಟಿವ್ ಇಟ್ಕೊಂಡಿದೆ ಅಂತಂದ್ರೆ 1+1 ಯಾರ್ಯಾರು ಇಟ್ಕೊಳ್ತಾರೆ ಎಲ್ಲರಿಗೂ ಹೊಡಿತಾ ಇರುತ್ತೆ. ಅದ್ರ ಜೊತೆಗೆ ನೀರಲ್ಲಿ ಏನಾದ್ರು ಅವ ನಿಂತ್ಕೊಂಡಿದ್ರೆ ನೀವಂತೂ ನೀರಲ್ಲಿ ಹೋಗ್ಲೇಬೇಡಿ. ಯಾಕೆ ಅಂತಂದ್ರೆ ನೀರಿನ ಜೊತೆ ಇತ್ತು ಅಂದ್ರೆ ಕರೆಂಟು 1:2 ಆಗುತ್ತೆ, ಹೆವಿ ಶಾಕ್ ಹೊಡೆಯುತ್ತೆ. ಸೊ ಅವ್ರ ಜೊತೆ ನೀವು ಕೂಡ ಕಷ್ಟ ಆಗುತ್ತೆ, ಆಮೇಲೆ ಯಾರು ಇರೋಕ್ಕಾಗೋದಿಲ್ಲ. ಹೇಳೋದಂಗೆ ಗಾಳಿಪಟಗಳು ಆರಿಸಬಾರ್ದು. ಯಾಕೆ ಗಾಳಿಪಟ ಆರಿಸಿರಿ ಅಂತಂದ್ರೆ ಆ ಗಾಳಿಪಟ ಹೋಗಿ ವೈರ್ ತಗಲಾಕೊಡ್ತಂದ್ರೆ ಅದ್ರ ಜೊತೆ ಇರುವಂತ ದಾರದಲ್ಲಿ ಕರೆಂಟ್ ಬಂದು ಮತ್ತೆ ಭೂಮಿಗೆ ಹೋಗಿ ನಿಮ್ಗೆ ಶಾಕ್ ಹೊಡೆಯುತ್ತೆ. ಪಕ್ಷಿಗೆ ಶಾಕ್ ಹೊಡೆಯಲ್ಲ ಅಂದ್ರೆ ಅದು ಒಂದೇ ವೈರ್ ಮೇಲೆ ಕೂತಿರುತ್ತೆ. ಅದೇ ಎರಡು ವೈರ್ ಟಚ್ ಆದಾಗ ಅದು ಸಾಯುತ್ತೆ, ಅದು ಅಥವಾ ಭೂ ಸಂಪರ್ಕ ಆದಾಗ ಅದಕ್ಕೂ ಶಾಕ್ ಹೊಡೆಯುತ್ತೆ. ಹೀಟರ್ಗಳು ನೀರ್ ಹಾಕೊಳ್ಳೋದಕ್ಕೆ ಯಾರಾದ್ರೂ ಯೂಸ್ ಮಾಡ್ತಾ ಇದ್ರೆ ಮನೆಗಳಲ್ಲಿ ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಕಾಯಿಲು? ಓಪನ್ ಕಾಯಿಲ್ ಬಕೆಟಲ್ಲಿ ಹಾಕ್ಬಿಡ್ತಾರಲ್ಲ, ಬಕೆಟಲ್ಲಿ ಹಾಕ್ತಾರೆ. ಆ ಥರ ಪ್ಲಗ್ಗಳಲ್ಲಿ ದಯವಿಟ್ಟು ಅದನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಅದೇನ ನೀರಲ್ಲಿ ಇತ್ತು ಅಂತಂದ್ರೆ, ನೀವೇನ ಮುಟ್ಕೊಂಡ್ರೆ ಗ್ಯಾರಂಟಿ ಅದು ಉಳಿಯೋದಿಲ್ಲ, ಸಿಕ್ಕಾಪಟ್ಟೆ ಶಾಕ್ ಹೊಡೆಯುತ್ತೆ. ಆದ್ದರಿಂದ ಆ ಥರದನ್ನ ಅವಾಯ್ಡ್ ಮಾಡಿ.
ಕೂಸು ಸತ್ತೋಗಿರ್ತಕ್ಕಂಥ ಸಹ ನಾವು ಓದಿದ್ದೀವಿ. ಈ ಥರದ ಕಾರಣಗಳು ಇರ್ತವೆ. ಅದರಿಂದ ಎಷ್ಟು ಎಚ್ಚರವಾಗಿರ್ತೀರೋ ಅಷ್ಟು ನೀವು ಅವೇರ್ನೆಸ್ ಇರಬೇಕು ನಿಮ್ಮಲ್ಲಿ. ಆ spark neglected burns the house ಅಂತಾರೆ. ಅಂದ್ರೆ ನೀವು ಒಂದು ಕಿಡಿ ಅಂದ್ರೆ ಗೊತ್ತಾ? ಬೆಂಕಿಯ ಕಿಡಿ. ನೀವು ಆ ಬೆಂಕಿಯ ಕಿಡಿ, ಚಿಕ್ಕದ ಕಿಡಿ ಏನಾರು ಮಾಡುತ್ತೆ ಬಿಡು ಅಂತ ಹೇಳ್ಬಿಟ್ರೆ, ಅದೆಲ್ಲೋ ಒಂದ್ ಕಡೆ ಹುಲ್ಲಿಗೆ ಏನಾದ್ರು ಬಿದ್ದು ಅದು ಹಚ್ಕೊಂಡು ಏನ್ ಮಾಡುತ್ತೆ? ಇಡೀ ಮನೆಯನ್ನೇ ಸುಟ್ಟಾಗುತ್ತೆ. ಅಷ್ಟು ಶಕ್ತಿ ಇರುತ್ತೆ.